ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome to back Arasikere YouTube channel. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ತಿಂಡಿಗೆ ಅಂತ ಪಲಾವ್ ಮಾಡ್ತಾಯಿದ್ದೀನಿ, ಹಾಗೆ ಅದ್ರ ಜೊತೆಗೆ ಪಾಯಸ. ಏನಕ್ಕೆ ಅಂತಂದರೆ ಇವತ್ತು ನಮ್ಮದು ರಾಗಿ ಹೊಲನ ಕುಯ್ಯಕ್ಕೆ ಬಂದಿದ್ದಾರೆ. ರಾಗಿ ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ರಾಗಿನ ಹೊಲದಲ್ಲಿ ಕುಯ್ದು ಅದನ್ನು ನಾವು ಮನೆಗೆ ತರೋಷ್ಟರಲ್ಲಿ ಎಷ್ಟೆಲ್ಲ ಪ್ರೋಸೆಸ್ ಆಗುತ್ತೆ ಅನ್ನೋದನ್ನು ತೋರಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡಿರೋದು. ರಾಗಿ ಹೊಲದಲ್ಲಿ ರಾಗಿ ಕುಯ್ಯಕ್ಕೆ ಬಂದಿರಲ್ಲ, ಅವ್ರಿಗೆಲ್ಲ ನಾವೇ ಊಟ ಕೊಡಬೇಕು. ಹಾಗಾಗಿ ಇವತ್ತು ಸಿಂಪಲಾಗಿ ಪಲಾವು, ಪಾಯಸ ಮತ್ತು ಬಜ್ಜಿ ಮಾಡಿದ್ದೀನಿ. ಇದನ್ನು ತೊಗೊಂಡು ಇವಾಗ ಹೊಲದ ಹತ್ರ ಹೋಗೋಣ ಬನ್ನಿ. ನೋಡಿ, ಇದೇ ನಮ್ಮ ಹೊಲ. ಈ ರೀತಿಯಾಗಿ ರಾಗಿ ಬಂದಿದೆ, ಈ ಕಲರ್ ಬಂದಿದೆ ಅಂತಂದರೆ ರಾಗಿ ಆಗಿದೆ ಅಂತ ಅರ್ಥ. ಅದೊಂದೊಂದು ಹಸಿ ಕಾಳಿರುತ್ತೆ ನೋಡಿ, ತೆನೆ ಈ ರೀತಿ ಇರಬೇಕು. ಈ ರೀತಿ ಇದೆ ಅಂತಂದರೆ ರಾಗಿ ಕಂಪ್ಲೀಟಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ನಾವು ರಾಗಿನ ಕುಯ್ಸ್ಬೇಕು. ನೋಡಿ, ರಾಗಿ ಕುಯ್ಯೋದು ಅಷ್ಟು ಸುಲಭ ಅಲ್ಲ. ಇವಾಗೆಲ್ಲ ಮಿಷಿನ್ ಬಂದಿದೆ, ಬಟ್ ಮಿಷಿನಲ್ಲಿ ರಾಗಿ ಚೆನ್ನಾಗಿ ಬರೋದೇ ಇಲ್ಲ. ಈ ರೀತಿಯಾಗಿ ಬಿಸಿಲಲ್ಲಿ ಕುತ್ಕೊಂಡು ಈ ಥರ ತೆವ್ಕೊಂಡೇ ರಾಗಿ ಕುಯ್ಬೇಕು. ಎಲ್ಲದಕ್ಕಿಂತ ಕಷ್ಟವಾದದ್ದು ಈ ರಾಗಿ ಕುಯ್ಲು. ನೋಡಿ ಯಾವ ರೀತಿ ಎಷ್ಟು ಬಿಸಿಲಿದೆ ಅಂತಂದರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ. ಅದರಲ್ಲಿ ರಾಗಿ ಕುಯ್ತಾ ಇದ್ದಾರೆ. ಇದನ್ನೆಲ್ಲ ಕುಯ್ದು ಅದನ್ನು ಒಂದು ಎರಡು ಮೂರು ದಿನ ಒಣಗಿಸಿ ನಂತರ ಕಂತೆ ಕಟ್ಟಬೇಕು. ನೋಡಿ, ಈ ರೀತಿಯಾಗಿ ಒಣಗಿಸ್ಬೇಕು ಅದನ್ನು. ಪೂರ್ತಿಯಾಗಿ ಒಂದು ಎರಡು ಮೂರು ದಿನ ಆಗಿದೆ ಅಂತ ಅಂದಮೇಲೆ ಆಮೇಲೆ ಅದನ್ನು ಕಂತೆ ಕಟ್ಟಬೇಕು. ನಾನು ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಹೇಗಿರುತ್ತೆ ಅಂತ ನೋಡ್ತೀನಿ. ಬಟ್ ಅದು ಕುಡ್ಲು ತುಂಬಾ ಶಾರ್ಪ್ ಇರುತ್ತೆ, ಒಂದು ಸ್ವಲ್ಪ ಮಿಸ್ ಆದ್ರೂ ಕೈ ಕುಯ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅವ್ರಿಗೆಲ್ಲ ಅಭ್ಯಾಸ ಆಗಿರೋದ್ರಿಂದ ಅವ್ರು ಚೆನ್ನಾಗಿ ಕುಯ್ತಾರೆ. ನಾನು ನೋಡೋಣ ಟ್ರೈ ಮಾಡೋಣ ಅಂತ ಸ್ವಲ್ಪ ಮಾಡಿದೆ, ಬಟ್ ಆಗಲಿಲ್ಲ. ಇರಲಿ, ನಮ್ಮದು ಒಂದು ಸ್ವಲ್ಪ ಅಳಿಲು ಸೇವೆ ಅಂತ ಮಾಡ್ತಾಯಿದ್ದೀವಿ. ಇವರಿಗೆಲ್ಲ ಊಟ ತೊಗೊಂಡೋಗಿದ್ದೆಲ್ಲ ಇನ್ನು ಕಂಪ್ಲೀಟ್ ಮಾಡಿ ಬರ್ತೀನಿ ಅಂತ ಹೇಳಿದರು. ನೋಡಿ, ಇಲ್ಲೆಲ್ಲ ಈ ರೀತಿಯಾಗಿ ಕುಯ್ದು ಒಂದು ಸೈಡ್ಗೆ ಹಾಕಿದ್ದಾರೆ. ಆದರೆ ನೆಕ್ಸ್ಟ್ ಡೇ ಅದು ಮುಗೀತು. ಈಗ ನೆಕ್ಸ್ಟ್ ಡೇ ಏನು ಮಾಡಬೇಕು ಅಂತಂದರೆ ಕಣನ ರೆಡಿ ಮಾಡ್ಕೋಬೇಕು. ಈ ಕಣ ಮಾಡಬೇಕಂದ್ರೆ ಸಗಣಿ ತಂದು ಫುಲ್ಲು ನೆಲ ಹೇಗೆ ಸಾರಿಸ್ತೀವಿ ಆ ರೀತಿಯಾಗಿ ಕಣ ಫುಲ್ಲು ದೊಡ್ಡದಾಗಿರುತ್ತೆ, ವಿಶಾಲವಾಗಿ. ಅದನ್ನು ಫುಲ್ಲು ಸಾರಿಸ್ಬೇಕು. ಇದು ಕಣ ರೆಡಿ ಮಾಡೋದು ಮುಂಚೆ ಇನ್ನೂ ತುಂಬ ಪ್ರೋಸೆಸ್ ಇರುತ್ತೆ, ಬಟ್ ಅದು ಕಂಪ್ಲೀಟ್ ಆಗಿಲ್ಲ. ಮತ್ತು ಟೂ ಡೇಸ್ ಆದಮೇಲೆ ಕಣ ಎಲ್ಲ ಒಣಗಿದೆ. ಇವಾಗ ರಾಗಿನೆಲ್ಲ ಒಣಗಿದೆಯಲ್ಲ ಕುಯ್ದಿರೋದು, ಇದನ್ನೆಲ್ಲ ತಂದು ಕಣಕ್ಕೆ ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಅವತ್ತು ಎಷ್ಟು ಹಸಿ ಇತ್ತು, ಇವಾಗ ಫುಲ್ಲು ಒಣಗಿದೆ. ಈ ರೀತಿಯಾಗಿ ತಂದು ಫುಲ್ಲು ಹರಡ್ಬಿಟ್ಟು ಅದ್ರ ಮೇಲೆ ಟ್ಯಾಕ್ಟ್ರಿ, ಅವಾಗೆಲ್ಲ ಕಲ್ಲಲ್ಲಿ ಎತ್ತಿಗೆ ಕಲ್ಲು ಕಟ್ಕೊಂಡು ಅದರಲ್ಲಿ ಭತ್ತ ಈ ಥರ ರಾಗಿ ಮೇಲೆಲ್ಲ ಹೊಡಿತಿದ್ರು. ಇವಾಗೆಲ್ಲ ಟೆಕ್ನಾಲಜಿ ಬಂದಿರೋದ್ರಿಂದ ಅದಕ್ಕೆ ಟ್ಯಾಕ್ಟ್ರಿಲಿ ಫುಲ್ ಹೊಡೆಸಿ ಅದು ಕಾಳೆಲ್ಲ ಬೀಳುತ್ತೆ, ಮೇಲ್ಗಡೆ ಎಲ್ಲ ಹುಲ್ಲಿರುತ್ತೆ, ಅದನ್ನೆಲ್ಲ ತೆಗ್ದಾಕಬೇಕು. ಈಗ ನೋಡಿ ಎಲ್ಲ ಹರಡಿದ್ದಾರೆ. ಇವಾಗ ಟ್ಯಾಕ್ಟ್ರಿಲಿ ಅದನ್ನು ಒಂದು ಎರಡು ಮೂರು ರೌಂಡು ಹೊಡಿತಾರೆ ಕಣದಲ್ಲಿ. ಈ ರೀತಿಯಾಗಿ ಹಾಕೋಬೇಕಾದ್ರೆ ಮಣ್ಣೆಲ್ಲ ಮಿಕ್ಸ್ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಕಣಕ್ಕೆ ಫುಲ್ಲು ರಾಗಿ ಸಗಣಿ ಹಾಕಿ ನೀಟಾಗಿ ಸಾರಿಸಿರ್ತಾರೆ. ನೋಡಿ, ರ ಹಸಿ ಎಲ್ಲ ಹುಲ್ಲೆಲ್ಲ ಒಣಗಿದೆ. ಈ ರೀತಿ ಇರೋದ್ರಿಂದ ಹುಲ್ಲು ಕೂಡ ವೇಸ್ಟ್ ಆಗಲ್ಲ, ಚೆನ್ನಾಗಿ ಬರುತ್ತೆ. ರಾಗಿ ಅಂತೂ ಒಂದು ಸ್ವಲ್ಪನೇ ವೇಸ್ಟ್ ಆಗಲ್ಲ, ನೀಟಾಗಿ ಬರುತ್ತೆ. ಇವರಿಗೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ರೆಡಿ ಮಾಡಿ ಇವಾಗ ಕಣದ ಹತ್ರನೇ ಬಂದಿದ್ದೀನಿ. ನೋಡಿ ಟ್ಯಾಕ್ಟ್ರಿಲಿ ಯಾವ ರೀತಿಯಾಗಿ ಹೊಡಿತಾರೆ ಅಂತಂದರೆ ಈ ರೀತಿಯಾಗಿ ನೀಟಾಗಿ ನಿಧಾನವಾಗಿ ಎಲ್ಲ ಮೂಲೆಯಲ್ಲೂ ಹೊಡಿಬೇಕು. ಆವಾಗ ತೆನೆಯಲ್ಲಿರುವಂಥ ರಾಗಿ ಎಲ್ಲ ಉರುಳುತ್ತೆ. ನೋಡಿ ಯಾವ ರೀತಿ ಆಗಿದೆ ಅಂತ. ಇದು ತುಂಬಾ ಪ್ರೋಸೆಸ್ ಇರುತ್ತೆ. ನೋಡಿ ಅವ್ರಿಗೆ ನಾನು ಇವತ್ತು ಮಧ್ಯಾಹ್ನದ ಊಟಿಗೆ ರೈಸು ಮತ್ತು ರಸಮ್ ಮಾಡಿದ್ದೀನಿ. ಮತ್ತು ಸಂಜೆಗೆ ಚಿಕನ್ ಸಾರು ಮಾಡಬೇಕು. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ನಲ್ಲ, ಇವಾಗ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮತ್ತು ಅವರಿಗೆ ಬೋಂಡ ಮಾಡಿದ್ದೆ, ರಸಮ್ಗೆ ತಿನ್ನೋಕ್ಕಾಗಲ್ಲ ಅಂತ. ಕಣದಲ್ಲೂ ಅಷ್ಟೇ ಸಖತ್ತು ಬಿಸಿಲಿರುತ್ತೆ. ಆ ಬಿಸಿಲು ಧೂಳು ಅದರಲ್ಲೆಲ್ಲ ಕೆಲಸ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಅನಿಸುತ್ತೆ. ಈ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅವ್ರಿಗೆಲ್ಲ. ಅದು ನನಗಂತೂ ಬೋಂಡ ಸರಿಯಾಗಿ ಮಾಡೋಕ್ಕೆ ಬರೋಲ್ಲ, ಯಾವಾಗ ಮಾಡಿದ್ರೂ ಕರೆಕ್ಟಾಗಿ ಅದು ಬರೋದೇ ಇಲ್ಲ. ನಾನು ಹೆಂಗೆ ಬ ಹೆಂಗೋ ಮಾಡಿದ್ದೀನಿ ಬಂದಷ್ಟು. ಅವ್ರಿಗೆಲ್ಲ ಊಟ ತಗೊಂಡೋಗೋಣ, ಟೈಮ್ ಆಗಿದೆ ಪಾಪ. ಅವ್ರಿಗೂ ಪಾಪ ಹೊಟ್ಟೆ ಹಸ್ದಿರುತ್ತಲ್ಲ. ಇವಾಗ ಕಣದಲ್ಲಿ ಕೆಲಸ ಮಾಡಬೇಕು ಅಂದರೆ ಕೂಲಿ ಆಳುಗಳು ಸತ ಸಿಗಲ್ಲ. ಹಾಗಾಗಿ ಇವಾಗ ಎಲ್ಲರೂ ಮಿಷಿನಲ್ಲಿ ಕುಯ್ಸ್ಬಿಡ್ತಾರೆ. ನಾವು ಸ್ವಲ್ಪ ಮಿಷಿನಲ್ಲೇ ಕುಯ್ಸಿದ್ವಿ, ಇನ್ನೊಂದು ಸ್ವಲ್ಪ ಮನೆಗೆ ಬೇಕು ಅಂತಂದ್ಬಿಟ್ಟು ಕಣಕ್ಕೆ ಹಾಕಿದ್ದೀವಿ. ನೋಡಿ ನಾನು ಒಂದು ಸಲ ಟ್ರೈ ಮಾಡ್ಬೇಕು, ನನಗೆ ವರ್ಷಕ್ಕೊಂದ್ಸಲ ಟ್ಯಾಕ್ಟ್ರ್ ಸಿಗುತ್ತೆ ಓಡ್ಸೋಕ್ಕೆ. ನಾನೊಂದು ಸ್ವಲ್ಪ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಓಡಿಸ್ತಾಯಿದ್ದೀನಿ. ಅದು ಓಡಿಸ್ಬೇಕಂದ್ರೆ ಸ್ವಲ್ಪ ಭಯ ಆಗುತ್ತೆ, ಅಭ್ಯಾಸ ಆದರೆ ಸರಿ ಹೋಗುತ್ತೆ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಮಾಡಿರೋದು ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಮಕ್ಕಳು ನೋಡಿ ಬಿಸಿಲಲ್ಲಿ ಒಣಗ್ತಾ ಇದ್ದಾರೆ, ಟ್ಯಾಕ್ಟ್ರಲ್ಲಿ ನನ್ನನ್ನು ಕೂರಿಸ್ಕೊಂಡಿಲ್ಲ ಅಂತ ಅಳ್ತಾವಳೆ ಪಾಪ. ಇವಳನ್ನ ಕೂರಿಸ್ಕೊಂಡೇ ಇಲ್ವಂತೆ.
ಇನ್ನು ಈ ಹೊಲ್ದ ಹತ್ರ ಬಂದು ಊಟ ಕೊಟ್ಟಾಯಿತು. ನಾವು ಒಂದು ರೌಂಡ್ ಗಾಡಿ ಓಡಿಸ್ದಂಗೆ ಟ್ಯಾಕ್ಟ್ರಿನೂ ಓಡಿಸಾಯ್ತು. ನೋಡಿ ಎಷ್ಟು ಬಿಸಿಲಿದೆ ಅಂತ, ಬಿಸಿಲಿದೆ ಅಂತ ಬಟ್ಟೆ ಕಟ್ಟಿಲ್ಲ. ಈಗ ಮುಗೀತು, ಮನೆಗೆ ಹೋಗೋಣ ಅಂತ ಅವರೆಲ್ಲ ಊಟದ ಊಟ ಎಲ್ಲ ಆಯಿತು.
ಏನ
ನೋಡಿ ಅದು ಮತ್ತೆ ಎರಡನೇ ಸಲನೂ ಹೊಡಿಬೇಕು. ಪದೇ ಪದೇ ಗ್ಯಾಪ್ ಕೊಟ್ಟು ಒಂದು ಎರಡು ಸಲ ಹೊಡೆದ್ರೆ ಕಂಪ್ಲೀಟಾಗಿ ರಾಗಿ ಎಲ್ಲ ಬರುತ್ತೆ. ಕಣನೂ ಮನೆ ಹತ್ರದಲ್ಲಿ ಇರೋದ್ರಿಂದ ಹೋಗಿ ಇವತ್ತು ಒಂದು ಫಂಕ್ಷನ್ ಬೇರೆ ಇತ್ತು.
ನೀನು ಓಡಿಸ್ತೀಯಾ?
ಈ ಕೆಲಸ ಮನೆ ಹತ್ರ ರಾಗಿ ಈ ಥರ ಹಾಕ್ಕೊಂಡಿರೋದ್ರಿಂದ ಆ ಫಂಕ್ಷನ್ಗೆ ಹೋಗೋಕ್ಕಾಗಲಿಲ್ಲ.
ಹತ್ತುತ್ತೀಯಾ? ಏ ನನ್ನ ಮಗಳು ಹತ್ತುತ್ತಾಳೆ ಅಂತ ನೋಡಿ ಕೂರ್ಸ್. ಏ ಬೇಡ ಮನೆ, ಸೈಡಿಗೆ ಬಿದ್ದರೆ ಚಕ್ರ ಹತ್ಬಿಡ್ತವೆ. ಸೈಡಲ್ಲಿ ಬಿದ್ದರೆ ಚಕ್ರ ಹತ್ಬಿಡ್ತವೆ, ಬೇಡ ಹತ್ತೋದು. ಬಿದೋಗ್ತೀಯ ಅಲ್ಲಿ, ಹಿಡ್ಕೊಳಕ್ಕೆ ಏನು ಸರಿಯಾಗಿಲ್ಲ. ಬಿಸಿಲು ನೋಡಿ ಹೆಂಗ್ ಹೊಡಿತೈತೆ. ಬಾ ಮನೆ, ಬೇಡ ಬಾರೆ.
ಇನ್ನು ಲಾಸ್ಟಿಗೆ ಆ ಥರ ಟ್ಯಾಕ್ಟ್ರಲ್ಲಿ ಹೊಡೆದ್ಮೇಲೆ ಮೇಲೇ ಹುಲ್ಲು ಈ ಥರ ತೆಗ್ ತೆಗೆದಿಟ್ಕೋಬೇಕು. ಆವಾಗ ರಾಗಿ ಎಲ್ಲ ಕೆಳಗಡೆ ಉದುರಿರುತ್ತೆ. ಆವಾಗ ಎಷ್ಟು ಧೂಳು ಬರುತ್ತೆ ನೋಡಿ. ಈ ಧೂಳು, ಈ ಪೊಲ್ಯೂಷನ್ನು ಎಲ್ಲ ರೈತರಿಗೆ ಬಹಳ ತೊಂದರೆ ಆಗುತ್ತೆ. ಹಾಗಾಗಿ ಈಗ ಯಾರೂ ರೈತರ ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಈ ಥರ ಬಿಸಿಲಲ್ಲೆಲ್ಲ ಒಣಗಬೇಕಲ್ಲ ಅಂತ. ಈ ರೀತಿಯಾಗಿ ಹುಲ್ಲು ಬೇರೆ, ಅದು ಉದುರಿರೋಂಥ ಕ ರಾಗಿ ಕಣಗಳ ಅವು ಬೇರೆಯೇ ಸಪ್ರೇಟಾಗಿ ಮಾಡಿ ಇಟ್ಕೊತಾರೆ. ನೋಡಿ ಇಷ್ಟು ರಾಶಿ ಆಯಿತು. ಹುಲ್ಲು ಸಪ್ರೇಟು, ಇದು ರಾಶಿಲಿ ಉದುರಿರುತ್ತಲ್ಲ ಅದು ಸಪ್ರೇಟಾಗಿ ಮಾಡಿ ಒಂದು ರಾಶಿ ಮಾಡಿರ್ತಾರೆ. ಇದನ್ನು ಆಗಿನ ಕಾಲದವ್ರದ್ದು ಮೊರದಲ್ಲಿ ತೂರೋರು ಗಾಳಿಗೆ. ಇವಾಗ ಬಟ್ ಇವಾಗ ಯಾರೂ ಹಂಗೆ ಮಾಡಲ್ಲ. ಈ ಧೂಳು ಅವೆಲ್ಲ ಕುಡಿಯೋಕ್ಕಾಗಲ್ಲ ಅಂತ ಇವಾಗೆಲ್ಲ ಮಿಷಿನ್ ಬಂದಿದೆಯಲ್ಲ, ನಾವು ಕೂಡ ಹಾಗೇನೆ ರಾಶಿನೆಲ್ಲ ಒಂದು ಗುಡ್ಡೆ ಮಾಡಿ ಅದನ್ನು ಮಿಷಿನ್ಗೆ ಹಾಕ್ಬಿಡ್ತೀವಿ. ಮಿಷಿನೇ ಎಲ್ಲ ತೂರುತ್ತೆ. ಅದೇ ನೆಕ್ಸ್ಟ್ ಡೇ ಇವಾಗ ಮಿಷಿನ್ ಕರೆಸಿದ್ದೀವಿ ನೋಡಿ. ಮಿಷಿನಲ್ಲಿ ಈ ಥರ ತುಂಬ ತುಂಬ ಹಾಕಿದ್ರೆ ಅರ್ಧ ಗಂಟೇಲಿ ಎಲ್ಲ ರಾಗಿ ಎಲ್ಲ ಮನೆಗೆ ಬಂದ್ಬಿಡುತ್ತೆ ನೀಟಾಗಿ. ಆಗಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಇದೇ ಒಂದಿನ ಎರಡು ದಿನ ಆ ಥರ ಆಗ್ತಿತ್ತು, ಬಿಸಿಲಲ್ಲಿ ನಿಂತ್ಕೊಂಡು ತೂರಬೇಕಿತ್ತು. ಇವಾಗೆಲ್ಲ ಮಿಷಿನ್ ಬಂದಿರೋದ್ರಿಂದ ಎಲ್ಲ ಮಿಷಿನ್ಗೆ ಹಾಕ್ಬಿಡ್ತಾರೆ, ಅರ್ಧ ಗಂಟೇಲಿ ಎಲ್ಲ ಕೆಲಸ ಆಗ್ಬಿಡುತ್ತೆ. ನೋಡಿ ಎಷ್ಟು ಧೂಳು ಅದರಲ್ಲಿ, ಇಷ್ಟು ಧೂಳಲ್ಲಿ ಕೆಲಸ ಮಾಡಬೇಕು. ಆವಾಗಲೇ ಹೊಟ್ಟೆ ತುಂಬ ತಿನ್ನೋಕ್ಕೆ ರಾಗಿ ಸಿಗೋದು. ನೋಡಿ ಧೂಳು ತೋರಿಸ್ತೀನಿ ಎಷ್ಟು ಬರ್ತಿದೆ ಅಂತ. ಅಷ್ಟು ಹೆಂಗೋ ಮಿಷಿನ್ ಕಂಡುಹಿಡ್ದಿರೋದ್ರಿಂದ ರೈತರಿಗೆ ತುಂಬಾ ಯೂಸ್ ಆಗ್ತಿದೆ. ನೋಡಿ ಈ ಥರ ಇರ್ತಿದ್ದು ರಾಗಿ ಈಗ ಮಿಷಿನ್ಗೆ ಹಾಕಿರೋ ತಕ್ಷಣ ಧೂಳೆಲ್ಲ ಹೋಗಿ ಇಷ್ಟು ನೀಟಾಗಿ ಬರ್ತಿದೆ ನೋಡಿ. ಇಷ್ಟು ಇದು ಇಷ್ಟಕ್ಕೆ ನಿಲ್ಲಲ್ಲ, ಆ ಬಂದಿರೋಂಥ ರಾಗಿನ ಮತ್ತೆ ಇನ್ನೊಂದು ಸಲನೂ ತೂರಬೇಕು.
ಇನ್ನೊಂದು ಸೈಡು ಅದರಲ್ಲಿರುವಂಥ ಧೂಳು ನೋಡಿ ಹೆಂಗೆ ಹೋಗ್ತಿದೆ. ಅಲ್ಲೋಗಿ ನಿಂತ್ಕೊಬಿಟ್ರೆ ಮನುಷ್ಯ ಅಂತೂ ಫುಲ್ಲು ಧೂಳಲ್ಲಿ ತುಂಬ್ಕೊಬಿಡ್ತಾನೆ, ಕಂಡುಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಧೂಳು ಹೋಗ್ತಿದೆ ಅಲ್ಲಿ. ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಿಲ್ಲ, ರಿಯಲಾಗಿ ಮಾತ್ರ ಸಖತ್ತು ಡಸ್ಟ್ ಇತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿ ಅದು ಸೆಪ್ರೇಟ್ ಇದು ಸೆಪ್ರೇಟ್ ಮಾಡಿದ್ಮೇಲೆ ನೋಡಿ ರಾಗಿ ಇಷ್ಟು ಈ ಥರ ಬರುತ್ತೆ. ಇದರಲ್ಲೂ ಕೂಡ ಸಣ್ಣ ಪುಟ್ಟ ಧೂಳು ಕಡ್ಡಿ ಎಲ್ಲ ಇರುತ್ತೆ. ಮತ್ತು ಅದನ್ನು ಇನ್ನೊಂದು ಸಲ ಕ್ಲೀನ್ ಮಾಡಬೇಕು. ಈ ಥರ ಕಣಕ್ಕೆ ಹಾಕೋದ್ರಿಂದ ರಾಗಿ ಹೋಳಾಗಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಅದಕ್ಕೋಸ್ಕರ ರೈತರು ಕಣನ ರೆಡಿ ಮಾಡ್ಕೊಳ್ಳೋದು. ಅದಕ್ಕೆ ಅಂತಲೇ ಸ್ವಲ್ಪ ಜನನ ಕರೆಸಿದ್ವಿ. ಅರ್ಧ ಗಂಟೆಲಿ ಎಲ್ಲ ಮುಗ್ದೋಯ್ತು, ಎಲ್ಲ ಕ್ಲೀನ್ ಆಗೋಯ್ತು. ನೋಡಿ ಬಂದು ನೆಕ್ಸ್ಟು ಆ ರಾಶಿಲಿ ಬಂದಿರೋಂಥ ಕ್ಲೀನಾಗಿರೋಂಥ ರಾಗಿನ ಮತ್ತೆ ಈ ರೀತಿಯಾಗಿ ಇನ್ನೊಂದು ಸಲ ತೂರಬೇಕು. ಆವಾಗ ಅದರಲ್ಲಿರುವಂಥ ಸಣ್ಣ ಪುಟ್ಟ ಧೂಳು ಏನೇನಿರುತ್ತೆ ಅದೆಲ್ಲ ಕ್ಲಿಯರಾಗಿ ನೀಟಾಗಿರುವಂಥ ರಾಗಿ, ಕಲ್ಲು ಮಣ್ಣು ಏನೂ ಇರಲ್ಲ, ಅಷ್ಟು ನೀಟಾಗಿರುವಂಥ ರಾಗಿ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ರಾಗಿ ಬೆಳೆದು ಅದನ್ನು ಮನೆಗೆ ಸೇರಿಸ್ಬೇಕು ಅಂತಂದರೆ ಅದಕ್ಕೆ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಕಷ್ಟಪಡಬೇಕು ರೈತರು ಅನ್ನೋದನ್ನು. ಹಾಗಾಗಿ ಯಾವುದೇ ರೀತಿಯಾದ ಯಾವುದೇ ಊಟ ಆದ್ರೂ ಅಷ್ಟೇ, ಅದರಿಂದ ಇಷ್ಟು ಶ್ರಮ ಇರುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ನಾವು ವೇಸ್ಟ್ ಮಾಡಬಾರ್ದು. ನೋಡಿ ಇವಾಗ ರಾಗಿ ಎಷ್ಟು ನೀಟಾಗಿ ಬಂದಿದೆ. ಅದೇ ರೀತಿ ಫಸ್ಟ್ ಇತ್ತಲ್ಲ ಆ ರಾಗಿ ತೋರಿಸ್ತೀನಿ ನೋಡಿ. ನೋಡಿ ಸಣ್ಣ ಪುಟ್ಟ ಇದರಲ್ಲಿ ಈ ಥರ ಕಡ್ಡಿ ಕಸ ಎಲ್ಲ ಇದು ಮಿಷಿನಲ್ಲಿ ಬಂದಿರೋವಂಥದ್ದು. ಇಷ್ಟು ಈ ಥರ ಇರೋದನ್ನು ಅಷ್ಟು ನೀಟಾಗಿ ಮಾಡ್ತಾರೆ. ಮತ್ತು ಅವ್ರಿಗೆಲ್ಲ ಸಂಜೆ ಇಷ್ಟು ಕಷ್ಟಪಟ್ಟಿರೋರ ಮೇಲೆ ಹೊಟ್ಟೆ ತುಂಬ ಊಟ ಹಾಕ್ಬೇಕಲ್ವಾ, ಹಾಗಾಗಿ ಸಾಯಂಕಾಲ ಅವ್ರಿಗೆಲ್ಲ ಚಿಕನ್ ತರಿಸಿದ್ದೀವಿ. ಚಿಕನ್ನು, ಕಾಳುಗೊಜ್ಜು, ಮುದ್ದೆ, ಅನ್ನ, ಸಾಂಬಾರು ತಿಂದ್ಬಿಟ್ರೆ ಅವ್ರಿಗೆ ಬೆಳಗ್ಗೆಯಿಂದ ಕಷ್ಟಪಟ್ಟಿರೋದೆಲ್ಲ ಹೋಗಿ ಸುಖವಾಗಿ ನಿದ್ದೆ ಬರುತ್ತೆ ಅನ್ನೋದಕ್ಕೋಸ್ಕರ ಹೊಟ್ಟೆ ತುಂಬ ಊಟ ಹಾಕೋಣ ಅಂತ ಸಂಜೆ ಊಟಕ್ಕೆ ಚಿಕನ್ ಮಾಡಿಸಿದ್ದೀವಿ. ನನಗಂತೂ ಬೆಳಗ್ಗೆಯಿಂದ ತಿಂಡಿ, ಅಡುಗೆ, ರಾತ್ರಿ ಊಟ ಮಾಡೋಷ್ಟರಲ್ಲಿ ಅವ್ರಿಗಿನ್ನ ಹೆಚ್ಚಾಗಿ ಸುಸ್ತಾಗ್ಬಿಡ್ತು. ಸಾಂಬಾರಾಯಿತು, ಸಾಂಬಾರು ಮಾಡಿಟ್ಟು ಊಟಕ್ಕೆ ಬಡಿಸಿ ಮಲ್ಕೊಬಿಟ್ರೆ ಇವತ್ತಿನ ಕೆಲಸ ಕಂಪ್ಲೀಟ್ ಆಗೋಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿರೋರು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.